ವಿರೋಧ ಪಕ್ಷದವರು ಬಯಾಸ್ ಆಗಿದ್ದಾರೆ ಅಥವಾ ದೂರುದಾರರು ಮಾತ್ರ ಬಯಾಸ್ ಆಗಿದ್ದಾರೆ ಅನ್ಸುತ್ತೆ?
ವಿರೋಧ ಪಕ್ಷದವರಿಗೆ ಏನಾದ್ರೂ ಅನುಮಾನಗಳಿದ್ರೆ ಅವ್ರು ಬಯಾಸ್ಡ್ ಆಗಿದ್ದಾರೆ ಅಂತ ಅರ್ಥ. ದೂರುದಾರರು ಏನಾದ್ರೂ ಬಯಾಸ್ಡ್ ಆಗಿದ್ದಾರೆ ಅಂದ್ರೆ ಇದು ಅವ್ರೇನಾದ್ರೂ ಅವ್ರ ಕಂಪ್ಲೇಂಟ್ಸ್ ಇದ್ರೆ ಅವರು ಬಯಾಸ್ ಆಗಿದ್ದಾರೆ ಅಂತ ಅರ್ಥ. ಹೋಗ್ ಕೇಳಲಿ ಅಲ್ಲ, ಲೋಕಾಯುಕ್ತರು ಏನ್ ಬೇರೆನಾ? ಇಲ್ಲೇ ಇದಾರೆ ಬೆಂಗಳೂರಲ್ಲಿ. ಹೋಗಿ ಹೇಳಿ ಲೋಕಾಯುಕ್ತರು, ಮಾನ್ಯ ಸನ್ಮಾನ್ಯ ಲೋಕಾಯುಕ್ತರು ಕಂಪ್ಲೇಂಟ್ ಕೊಡ್ಲಿ, ಈ ತರ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡ್ತಾ ಇಲ್ಲ ನಿಮ್ಮ ಆಫೀಸರ್ಸ್ ಅಂತ. ಅವ್ರು ಡಿಸೈಡ್ ಮಾಡ್ತಾರೆ, ಅವರು ನ್ಯಾಯಾಧೀಶರು, ಅವ್ರು let them decide. ಏನಾಯ್ತಾ?
ಸರ್, ಅದು ಒಂದು ಇದ್ರ ಪ್ರಕಾರ ಬಂತಂದ್ರೆ ಜೂನ್ ಇಪ್ಪತ್ತೆಂಟಕ್ಕೆ ಸರ್ಚ್ ವಾರೆಂಟ್ ಅಲ್ಲ ಅಲ್ಲ ಇಪ್ಪತ್ತೊಂಬತ್ತಕ್ಕೆ I A S ಅಧಿಕಾರಿ ಎಂಟ್ರಿ, ನೀವು ಜೂನ್ ಒಂದಕ್ಕೆ
ನನ್ನ ಹೆಸರು ಯಾಕೆ?
ಒಂದನೇ ತಾರೀಕು
ನಗರಾಭಿವೃದ್ಧಿ ಸಚಿವರಾಗಿ ನೀವು ಅಲ್ಲಿಗೆ ಬ- ಭೇಟಿ ಕೊಟ್ಟಿದ್ರಿ ಅಂತ. ಹೀಗೆ ಜೂನ್ ಎರಡಕ್ಕೆ ಮೈಸೂರು ಲೋಕಾಯುಕ್ತ ವರ್ಗಾವಣೆ ಆಯ್ತಂದ್ರೆ ಅವೆಲ್ಲ ಒಂದು ಇದ್ರ ಪ್ರಕಾರ ಆಗಿದೆ ಅನ್ನೋ
ಸೀಕ್ವೆನ್ಸ್.
ನೋಡಿ, ನಾನು ಈಗ ಮೂಡಾನ ಹೆಡ್ ಮಾಡೋದು ಯಾರು? ಮೂಡ ಯಾರ ಕೆಳಗಡೆ ಬರ್ತದೆ? I am the minister. ನಾನು ನಮ್ಮ ಇಲಾಖೆ ನನ್ನ ಕಚೇರಿಗೆ ಹೋಗ್ಬೇಕು ಅಂದ್ರೆ ನಾನು ಯಾವೊಂದು ಪರ್ಮಿಷನ್ ತಗೊಬೇಕಾ? It's not a democracy. ಈಗ ನಾನು ಯಾರ್ದೋ ಪರ್ಮಿಷನ್ ತಗೊಂಡು ನಾನು ಹೋಗ್ಬೇಕು ಹಂಗಾದ್ರೆ ಇದೆಂತ ನ್ಯಾಯ ಇದು? ಲೋಕಾಯುಕ್ತ ಆ, ತನಿಖೆ ಅವ್ರಿಗೂನು ಅವ್ರದೇ ಅಧಿಕಾರ ಇದೆ. ನನ್ನ ಮಿನಿಸ್ಟರ್ ಆಗಿ, ಆಸ್ ಅ ಮಿನಿಸ್ಟರ್, ನನ್ನ ಇಲಾಖೆಯಲ್ಲಿ ಏನೋ ಅಕ್ರಮ ನಡೆದೈತೆ ಅಂತ ಕಂಪ್ಲೇಂಟ್ ಮಾಡಿದ್ರಿ, ನೀವೇ ಎಲ್ಲ ಪತ್ರಿಕಾ ಮಿತ್ರರೆಲ್ಲ ದೊಡ್ಡದಾಗಿ ಸೀನ್ ಮಾಡಿದ್ರಿ, ದೊಡ್ಡ ಆ, ಇಡೀ ದಿನ ನ್ಯೂಸ್ ಹೊಡೆದ್ರಿ, ಹೋಗಿ ಅಲ್ಲಿ ಹೋಗ್ತಾ ಇಲ್ಲ, ನೀವು ನೋಡ್ತಾ ಇಲ್ಲ ಅಂತ ನಾನು ಎದ್ದ ಬಿದ್ದು ಅಂತ ನಾನು ಹೋಗಿ ಅಲ್ಲಿ ಅಲ್ಲಿ ಎನ್ ಅಲ್ಲಿ ಎಲ್ಲ ನಡೀತಾ ಇರುವಂತದ್ದು ಇನ್ಮೇಲೆ ಯಾವ್ದು ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಇಬ್ರು ಮೂವರು ಸಸ್ಪೆಂಡ್ ಮಾಡಿ ಎಲ್ಲ ಬಂದಿದ್ದು. ಹಂಗಾರೆ ನಾನು ನನ್ನ ನನ್ನ ಆಫೀಸ್ಗೆ ಹೋಗಕ್ ನನಗೆ ಯೋಗ್ಯತೆ ಇಲ್ವಾ ನನ್ಗೆ ಹಂಗಾದ್ರೆ? ಇದ I'm entitled to go go to my office? ಇದೆಂತ ನ್ಯಾಯ ಇದು? ಯಾರನ್ನ ಕೇಳಿ ನಾನು ಹೋಗ್ಬೇಕು ಹಂಗಾದ್ರೆ? ಯಾರನ್ನ ಕೇಳಿ ಹೋಗ್ಬೇಕಾ? ಇದು ಈ ತರ ಸುಮ್ಮನೆ ಇದ್ರೆ, ಈ ತರ ಸುಮ್ಮನೆ ಇದ್ರೆ, ಈ ತರ ಎಲ್ಲ ಮೇಲೆ ಹತ್ ಕೂತ್ಕೊಂಡು ನಮ್ಮ ಮೇಲೆ ಎಲ್ಲ ನಾನು ಈ ತರ ಸುಳ್ಳು ಸುಳ್ಳು ಎಲ್ಲ ಆಪಾದನೆಗಳು ಮಾಡಿದ್ರೆ ನಮ್ಗೂ ಮಾತಾಡಕ್ ಬರ್ತೈತೆ.
ಎಲ್ಲ ಬರವಣಿಗೆಗಳನ್ನ ಲಿಖಿತ.
ಅದ್ ಯಾರು whomever he may be. ನನ್ ನಾನ್ ಯಾವತ್ತೂ ತಪ್ಪು ಮಾಡಿಲ್ಲ. I don't care who is he. ಅವನಿಗೆ ಅವನದೇ ಆದ ಇದ್ದಿದ್ರೆ ನನ್ ನನ್ಗೆ ಆದ ಸ್ವಾಭಿಮಾನ ಇದೆ. ಅವ್ರು ಯಾರಾದ್ರೂ ಹಾಕೊಂಡಿರ್ಲಿ. ನಾವೇನ್ ತಪ್ಪು ಮಾಡಿ ಅಂತ ನೂರ್ ಸರಿ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು not the minister, ನನ್ ವಿಚಾರನೇ ಗೊತ್ತಿಲ್ಲ. ಅದೆಲ್ಲ ಲೋಕಾಯುಕ್ತದಲ್ಲಿ ಆ, ಇದ್ ನಡೀತಾ ಐತೆ ಅಂತ ಹೇಳಿದವ್ರು ಯಾರು? ನನ್ಗ್ ಗೊತ್ತಾಗಿದ್ದು ಹೆಂಗೆ? ನಿಮ್ಮಿಂದ. ನೀವೇ ಎಲ್ಲ ಹೇಳಿದ್ರಿ ಹೋಗ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ, ದಡಬಡ ಅಂತ ನಿಮ್ ಫ್ರೆಂಡ್ಸ್ ಎಲ್ಲ ಇದ್ರಿ, ಓಡೋಗಿ ಅಲ್ಲೆಲ್ಲ ಮೀಟಿಂಗ್ ಮಾಡಿ ಇಮಿಡಿಯೇಟ್ ನಿಲ್ಸಿ ಅಲ್ಲಾಗಿರೋ ಪ್ರೊಸೀಡಿಂಗ್ಸ್ ಎಲ್ಲ ಸ್ಟಾಪ್ ಮಾಡಿ ಇನ್ಮೇಲೆ ಯಾರಿಗೂ ಸೈಟ್ ಕೊಡ್ಬಾರ್ದು, ಇದೆಲ್ಲ ಇದ್ ಮಾಡಿ ಅಂತ ಹೇಳಿ ಸ್ಪಾಟ್ ಅಲ್ಲಿ ಒಬ್ಬ I A S ಆಫೀಸರ್ನ enquiry, I A S ಆಫೀಸರ್ನ enquiry ಆಗಿ ಮಾಡಿ ಅದೇ ತಪ್ಪ ಹಂಗಾದ್ರೆ ಏನ್ ಮಾಡ್ಬೇಕಾಗಿತ್ತು ಹಂಗಾದ್ರೆ ನಾನು? Is it not my right? ನನ್ನ ನನ್ನ ಆ, ಇಲಾಖೆಯಲ್ಲಿ ಏನೋ ಅಕ್ರಮ ನಡೆದೈತೆ ಅಂತ ಹೇಳಿ ಒಬ್ಬ ಆಫೀಸರ್ನ ತನಿಖೆಗೆ ಆ, ಆದೇಶ ಮಾಡೋದು ನನ್ನ ಅಧಿಕಾರ ಅಲ್ವಾ ಅದು? ಇದನ್ನು ಪ್ರಶ್ನೆ ಮಾಡಿ ಯಾರನ್ನ ಕೇಳಬೇಕಾಗಿತ್ತು ನಾನು ಹಂಗಾದ್ರೆ?
ಯಾರನ್ನ ಕೇಳೋಬೇಕಾಯ್ತು? ನೀವೇ ಹೇಳಿ ನನಗೆ. ಇದು ಕರೆಕ್ಟ್ ಇಲ್ಲ. ಡೆಮಾಕ್ರಸಿಲಿ ಅವ್ರದ್ದೇ ಅವ್ರದ್ದಾದ ಅಧಿಕಾರಗಳು ಕೊಟ್ಟಿದ್ದಾರೆ. ಸುಮ್ ಸುಮ್ನೆ ಈ ತರ ಗೂಬೆ ಕೂರಿಸುವಂತ ಕೆಲ್ಸಗಳು ಆಗಬಾರ್ದು. ದಯವಿಟ್ಟು ನೀವು ಪ್ರೆಸ್ನವ್ರು ಇದನ್ನ ಅರ್ಥ ಮಾಡ್ಕೋಬೇಕು. ಪಾಪ ಎಲ್ಲ ಊಟ ಮಾಡ್ದಿರಲ್ಲ, ಓಡ್ ಬಂದ್ಬಿಟ್ಟಿದ್ರ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೆ ನಾನು.
ಅಲ್ಲ ಅಲ್ಲ, ಅಂದ್ರೆ ಅವರು ಸರ್ಚ್ ವಾರೆಂಟ್ ಅದನ್ನ ಉಲ್ಲೇಖ ಮಾಡಿದ್ದಾರೆ ಅಂತ ಅಷ್ಟೇ. ಈ ಎಲ್ಲ ಲಿಖಿತ ಲಿಖಿತವಾಗಿ ಉಲ್ಲೇಖ ಮಾಡಿ ಸರ್ಚ್ ವಾರೆಂಟ್ ಮಾಡಿದ್ದಾರೆ.
ಸರ್ಚ್ ವಾರೆಂಟ್ ಯಾರನ್ನು ಕೇಳ್ಬೇಕು ಸಾಹೇಬ್ರೆ? ಯಾರನ್ನು ಕೇಳ್ಬೇಕು ಸಾಹೇಬ್ರೆ?
ಅಲ್ಲ ಅಲ್ಲ.
ಲೋಕಾಯುಕ್ತರು ಸಾಹೇಬ್ರನ್ನ ಕೇಳ್ಬೇಕು. ಲೋಕಾಯುಕ್ತರು, ನಮ್ ಲೋಕಾಯುಕ್ತರು ಎಷ್ಟು ನೂರಾರು ಕೇಸ್ಗಳು ಮಾಡಿದ್ದಾರೆ, ಹತ್ತಾರು ಜನ ಜೈಲಿಗೆ ಕಳ್ಸಿದ್ದಾರೆ, including ex chief minister of Karnataka. ಈ ಎಲ್ಲಾರನ್ನು ಕಳ್ಸಿನೂ ಸಹ ಇನ್ನೂ ಲೋಕಾಯುಕ್ತದ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಲ್ಲೋಗಿ ಹೇಳಿದ್ರೆ ಗೊತ್ತಾಗ್ತದೆ ಏನು ಅಂತ. ಅಲ್ಲೋಗಿ ಯಾರು ಹೇಳ್ತಾ ಇದಾರಲ್ಲ ಈಗ ಪ್ರೆಸ್ ಮುಂದೆ ದೊಡ್ಡ ಹೀರೋ ತರ ಫೋರ್ಸ್ ಕೊಡೋರು ಹೋಗ್ಬಿಟ್ಟು ಅಲ್ಲಿ ಲೋಕಾಯುಕ್ತರ ಮೇಲೆ ಹೋಗ್ಬಿಟ್ಟು ಮಾನ್ಯ ಲೋಕಾಯುಕ್ತರ ಹತ್ರ ಹೋಗಿ ಹೇಳಿದ್ರೆ ನೀವು ಮಾಡ್ತಾರೆ ಇನ್ವೆಸ್ಟಿಗೇಷನ್ ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ಹೋಗ್ ಧೈರ್ಯ ಇದ್ರೆ ಅಲ್ಲಿ ಮಾತಾಡಕ್ ಹೇಳಿ, ಬೀದಿಲಿ ಮಾತಾಡೋದು ಏನ್ ಸಿಗ್ತದೆ ಅರ್ಥ? ನಮ್ಮ ನಮ್ಮ ಮೇಲೆ ಮಾತಾಡೋದು ಏನ್ ಸಿಗ್ತದೆ? ನನ್ ಮೇಲೆ ಮಾತಾಡೋದು ಏನ್ ಸಿಗ್ತದೆ? ನಾನ್ ಸುಮ್ನೆ ಇರ್ಬೇಕಷ್ಟೇ. ನಾನೇನಾದ್ರೂ ಮಾತಾಡಿದ್ರೆ ನೀವೇ ಆಮೇಲೆ ಪ್ರೆಸ್ ಅಲ್ಲಿ ಹಾಕಿ ಹೊಡಿತೀರ. ಆಮೇಲೆ ನಾವ್ ಅವ್ರಿಗೆ ಅಂದ್ರಿ ನಾವ್ ನಾವೇನು ಅನ್ನಲ್ಲ. ಇರೋದ್ ಏನಿದೆಯೋ ಕಾನೂನು ಪ್ರಕಾರ ಹೇಳಿದೀನಪ್ಪ ಅಷ್ಟೇ ನಾನು.